ಚಿರತೆ ಬಗ್ಗೆ ನಾವ್ ಏನ್ ಹೇಳ್ತೀವಿ ಅಂದ್ರೆ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸ್ಬೇಕು. ಮಕ್ಕಳು ಮರಿ ಜಾಸ್ತಿ ಅವೆ, ನಮ್ಗೆ ತುಂಬಾ ಭಯ ಇದಾಗೈತೆ.
ಆಲೆ 3 ದಿವಸದಿಂದಾನು ಕಾಣಿಸ್ತಾ ಐತೆ, ಒಂದೇ ದಿವಸದಿಂದಾನೇ 3 ದಿವಸದಿಂದ ಕಾಣಿಸ್ತಾ ಐತೆ.
ಎಲ್ಲ ಸಣ್ಣ ಪುಟ್ಟ ಮಕ್ಕಳವೆ. ಅಧಿಕಾರಿಗಳಿಗೆ ತಿಳಿಸ ವ್ಯವಸ್ಥೆ ಮಾಡಿ.
ಕ್ಲೀನ್ ಮಾಡ್ಕೊಡ್ರಿ ಅಂತ.
ಹೌದು ಸರ್, ಇದೆಲ್ಲ ಕ್ಲೀನ್
ಖಾಲಿ ಸೈಟು.
ಈ ಖಾಲಿ ಸೈಟ್ ಯಾರ್ದು?
ಅದು
ಇದ್ರೊಳಗ್ ಬರೋದು ಕಾಣಲ್ಲ, ಹೋಗೋದು ಕಾಣಲ್ಲ.
ಅಲ್ಲಿ ಚಿರತೆ ಬಂದಿತ್ತು ಅಂತ ಅಂದ್ಬಿಟ್ಟು ವಿಚಾರ ಬಂತು. ನವಗ್ರಾಮದಲ್ಲಿ ಯಾವ ಚಿರತೆ ಬಂತು, ನೀವು ಯಾವಾಗ ನೋಡಿದ್ರಿ ಸರ್ ಚಿರತೆನ?
ಸರ್, ಮೊನ್ನೆ ರಾತ್ರಿ ನಾನು ಒಂದು 12:30 ಹಂಗೆ ಮನೆ ಒಳಗಡೆ ನಮ್ಮ ಅಪ್ಪವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಗೊರಕೆ ಹೊಡಿತವ್ರಲ್ಲ ಅಂದ್ಬಿಟ್ಟು ನಿದ್ದೆ ಬರಲಿಲ್ಲ. ಎದ್ಬಿಟ್ಟು ಸೀದಾ ಬಂದು ಇದೇ ಆಟೋ ಅಲ್ಲಿ ಕಂಬಳಿ ಎತ್ಕೊಂಬಂದು ಮಲಿಕಂಡೆ. ಫೋನಲ್ಲಿ ನೋಡ್ಕೊಂಡು ಹಂಗೆ ಮಲಿಕ್ತಾ ಇದ್ದೆ. ಹಿಂದೆಗಡೆಯಿಂದ ಏನೋ ವಾಯ್ಸ್ಗಳು ಬಂತು, ಈ ಮೂಲೆಯಿಂದ ವಾಯ್ಸ್ ಬಂತಲ್ಲ, ಏನೋ ವಾಯ್ಸ್ ಬರ್ತೈತಲ್ಲ ಅಂದ್ಬಿಟ್ಟು ಆ ಸೈಡ್ ಕಟೌಟ್ ಹಾಕಿದ್ವಿ, ಗಾಡಿ ಒಳಗಡೆಗೆ ಬರಬಾರ್ದು ಅಂತ. ಅದು ಸ್ವಲ್ಪ ಹಿಂಗೆ ಸೈಡ್ ಮಾಡಲ್ಲ, ಅಲ್ಲಾಡಲಿಲ್ಲ. ಸ್ವಲ್ಪ ಹಿಂಗೆ ಸೈಡ್ ಮಾಡಿ ನೋಡಿದ್ರೆ ಅಲ್ಲಿಂದ ಆಟೋಯಿಂದ ಹಿಂದೆ ಬಂತು. ಇಲ್ಲಿ ಗಾಡಿ ನಿಲ್ಲಿಸಿದ್ವಿ, ಆ್ಯಕ್ಟಿವಾ ಗಾಡಿ. ಇಲ್ಲಿ ಬಂದು ಕೂತ್ಕೊಂತು. ನಾನು ಒಂಚೂರು ಅಲ್ಲಾಡಿಲ್ಲ. ನನಗೇನು ದೇವರು ಏನೋ ಕೊಟ್ಟನೋ ಏನೋ, ನಂದು ಜೀವನದ ಅದೃಷ್ಟ ಅನ್ನೋದು ಏನೋ ಗೊತ್ತಿಲ್ಲ. ಇಲ್ಲಿಂದ ಒಂದು 15 ನಿಮಿಷ ಕೂತ್ಕೊಂಡಿತ್ತು, 15ರಿಂದ 20 ನಿಮಿಷ ನಾನು ಅಲ್ಲಾಡಿಲ್ಲ. ಇಲ್ಲಿಂದ ಎದ್ಬಿಟ್ಟು ಹೋಗಿ ಅಲ್ಲಿ ಸೇತುವೆ ಮೇಲೆ ಕೂತ್ಕೊಂತು. ಮೊನ್ನೆ ರಾತ್ರಿ ನಡೆದಿರೋದು ವಿಷಯ ಇದು. ಅಲ್ಲಿ ಒಂದು ಸುಮಾರು ಅಲ್ಲೂ ಒಂದು ಅರ್ಧ ಗಂಟೆ ಕೂತ್ಕೊಂಡಿತ್ತು. ನಾನು ಆಟೋ ಅಲ್ಲೇ ಇದ್ದೀನಿ, ಮಲಗಿದ್ದೀನಿ, ಆಟೋ ಅಲ್ಲೇ ಇದ್ದೀನಿ. ಹಂಗೆ ಒಂದು 15-20 ನಿಮಿಷ ಆದಮೇಲೆ ಸೀದಾ ಡೌನ್ಗೆ ಇಳೀತು ಅದು. ಆ ಡೌನ್ ಇಳಿದಿದ ತಕ್ಷಣ ನಾನು ಸೀದಾ ಎದ್ದು ಪಟ್ಟಂತ ಒಂದು ಒಳಗಡೆಗೆ ಹೋಗಿ ಸೇರ್ಕೊಂಡ್ಬಿಟ್ಟೆ. ತಿರ್ಗಾ ನಿನ್ನೆ ಮಧ್ಯಾಹ್ನ ನನ್ನ ತಂಗಿದಿರು ಒಳಗಡೆ ಇದ್ದರು. ಈ ಮನೆ ಪಕ್ಕದ ಮನೆಯಲ್ಲಿ ಹೋಗಿ TV ನೋಡ್ತಾರೆ, ನಮ್ಮ ಮನೆಯಲ್ಲಿ TV ಇಲ್ಲ. ಅಲ್ಲಿ TV ನೋಡಿಕೊಂಡು ಈಚೆಯಿಂದ ಬರೋವಾಗ ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ನೋಡಿದರೆ ಇಲ್ಲಿ ಕೂತೈತೆ ಆಟೋ ಎಕ್ಸಾಕ್ಟ್ ಇಲ್ಲಿ. ಟೈಮಿಂಗ್ ಬಂದ್ಬಿಟ್ಟು ಸುಮಾರು 1-1:30. ನನಗೂ ಫೋಟೋ ಬಂದಿದ್ದು, ನಾನು ಕೆಲ್ಸಕ್ಕೆ ಹೋಗಿದ್ದೆ, ಫೋಟೋ ಬಂದಿರೋದು ನನಗೂ. ಇಲ್ಲಿ ಕೂತೈತೆ. ಇಲ್ಲಿಂದ ನನ್ನ ಇನ್ನೊಂದು ತಂಗಿ ಫಸ್ಟ್ ಮನೆಯಿಂದ ಫೋಟೋ ಹಿಡ್ದಿರೋದು ಅದು. ಅಲ್ಲೂ ಸುಮಾರು ಒಂದು ಅರ್ಧ ಗಂಟೆ ಕೂತ್ಕೊಂಡಿತ್ತು, ಅರ್ಧ ಗಂಟೆ. ಅಲ್ಲಿಂದ ಎದ್ಬಿಟ್ಟು ಈ ಕಡೆಯಿಂದ ಈ ಕಡೆ ಒಳಗಡೆಗೆ ಹೋಗೈತೆ ಅಷ್ಟೇ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಅರಣ್ಯ ಇಲಾಖೆಯವ್ರಿಗೆ ಒಂದು ರಿಕ್ವೆಸ್ಟ್ ಏನು ಮಾಡ್ತೀನಿ ಅಂದರೆ, ಅದಕ್ಕೆ ಪಟ್ಟಂತ ಏನು ಸಜೆಷನ್ಸ್ ಇದು ಡಿಸಿಷನ್ ತಗೊಬೇಕು, ಬೋನ್ ಏನಿರೋದು ಮಾಡಬೇಕು, ಅದು ಮಾಡಿದ್ರೆ ಒಳ್ಳೆಯದು ಅಂತ ನಾನು ಅರಣ್ಯ ಇಲಾಖೆಯಿಂದ ಕೇಳ್ಕೊತೀನಿ ಸರ್.
ಸರ್, ನಿಮ್ಮ ಹೆಸರು?
ಅಜೀಜ್ ಅಂತ ಸರ್ ನನ್ನ ಹೆಸರು.